ಇವರಿಗೆ ಎರಡು ಕೈಯೂ ಇಲ್ಲ, ಎರಡು ಕಾಲು ಇಲ್ಲ.
ನಾನೇನು ಇಲ್ಲ ಸರ್, ಮನೇಲಿ ಇವಾಗ ಬಜ್ಜಿ ಬೋಂಡ ಹಾಕೊಂತೀನಿ. ಮಗು ನೋಡ್ಕೊಂಡು ಬಜ್ಜಿ ಬೋಂಡ ಹಾಕೊಂತೀನಿ ಅಷ್ಟೇ, ಇನ್ನೇನಿಲ್ಲ, ಎಲ್ಲೂ ಹೋಗಲ್ಲ, ಮಗು ನೋಡ್ಕೊಂತೀನಿ.
ಇಪ್ಪತ್ತೈದು ವರ್ಷ ಅವ್ರಿಗೆ, ಇಪ್ಪತ್ತೈದು ವರ್ಷ ಆದ್ರೂ ಕೂಡ ಅವರು ಅವರ ಕೆಲಸವನ್ನ ಅವರು ಮಾಡಿಕೊಳ್ಳದೆ ಇರುವಂತಹ ಸ್ಥಿತಿಯಲ್ಲಿ ಇದ್ದಾರೆ.
ಅವ್ನಿಗೆ ಏನ್ ಇಷ್ಟ ಅವನೇ ಫೋನಲ್ಲಿ ಬುಕ್ ಮಾಡ್ಕೊಬಿಡ್ತಾನೆ. ಏನ್ ಬೇಕು ಅಂದ್ರೆ ಅವನೇ ಬುಕ್ ಮಾಡ್ಕೊತಾನೆ. ಅದಕ್ಕೆ ಬಂದಿದೆ ಕೊಡು ಕಾಸು ಅಂತಾನೆ. ದುಡ್ಡಿನಲ್ಲಿ ಅವ್ನು ಏನ್ ಬೇಕಾದ್ರೆ ಅವ್ರು ಆರ್ಡರ್ ಮಾಡ್ಕೊತಾನೆ.
ತ್ರೀ ಏಟ್ ಆಗ್ತಾ ಇದೆಯಾ? ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ Manju Gowda. S K D R D P Dharmasthala Sangha. Dharmasthala ಸಂಘದ ಬಗ್ಗೆ ಯಾರೆಲ್ಲ ಏನೆಲ್ಲ ಮಾತನಾಡ್ತಿದ್ದಾರೆ, ಏನೆಲ್ಲ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ ನೀವು ನೋಡಿರ್ತೀರ. ಅಂದರೆ ಒಂದು ಕಾಯಿನ್ನಲ್ಲಿ ಒಂದು ಫೇಸ್, ಅಂದರೆ ಏನು ಆರೋಪ, ಮತ್ತೊಂದು ಮಗದೊಂದು, ಅದಕ್ಕೆ ಪ್ರೂಫ್ ಇಲ್ಲ, ಆ ಥರದ್ದು ಒಂದು ಆರೋಪನ ನೀವು ನೋಡ್ತಾ ಇದ್ದೀರ. ಆದರೆ ಇನ್ನೊಂದು ಆ್ಯಂಗಲ್ನಲ್ಲಿ ನೀವು dharmasthala sangha ಅಥವಾ S K D R D P ಇದನ್ನು ನೀವು ಗಮನಿಸಿದಾಗ ಏನೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದೆ. ಸಾಕಷ್ಟು ಜನ ಪ್ರಶ್ನೆ ಕೇಳ್ತಿರ್ತಾರೆ, ನಾವೆಲ್ಲ ಹೋಗಿ dharmasthala ದೇವಸ್ಥಾನದಲ್ಲಿ ಉಂಡಿಗಾಗೋ ಕಾಸು ಎಲ್ಲೋಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ, ಯಾರೋ ತಗೋತಾ ಇದ್ದಾರೆ, ಅದ್ರಲ್ಲಿ ಬಡ್ಡಿ ವಸೂಲಿ ಮಾಡ್ತಿದ್ದಾರೆ, ಅದರಿಂದ ಅವ್ರ ಜೀವನ ಮಾಡ್ತಾ ಇದ್ದಾರೆ, ಹೀಗೆ ಸಾಕಷ್ಟು ಆರೋಪನ ಮಾಡ್ತಾರೆ. ಆದರೆ S K D R D P ನಿಜವಾಗ್ಲೂ ಏನು ಮಾಡ್ತಾ ಇರ್ಬೋದು, dharmasthala ದೇವಸ್ಥಾನದ ಮುಖಾಂತರ ಏನೆಲ್ಲ ಮಾಡಿಸ್ತಾ ಇರ್ಬೋದು. ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು. ಅಮ್ಮ, ಇವ್ರ ಹೆಸರು ಮರ್ತೆ, ಸಾರಿ, ಚೇತನ್ ಕುಮಾರ್ ಅಂತ ಇವ್ರ ಹೆಸರು. ಇವರಿಗೆ ಎರಡು ಕೈಯೂ ಇಲ್ಲ, ಎರಡು ಕಾಲು ಇಲ್ಲ, ಓಕೆನಾ? ಅಂದರೆ ಇವರು ಪ್ರತಿದಿನ ಅವ್ರ ಕೆಲಸನ ಅವರೇ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಇವ್ರು ನೀವು ನೋಡ್ತಾ ಇದ್ರೆ ಗೊತ್ತಾಗತ್ತೆ ಎಷ್ಟು ದೊಡ್ಡವರಿದ್ದಾರೆ. ಚೇತನ್ನು ಇಪ್ಪತ್ತೈದು ವರ್ಷ ಅವ್ರಿಗೆ, ಇಪ್ಪತ್ತೈದು ವರ್ಷ ಆದರೂ ಕೂಡ ಅವ್ರ ಅವರ ಕೆಲಸವನ್ನು ಅವರು ಮಾಡಿಕೊಳ್ಳದೇ ಇರುವಂಥ ಸ್ಥಿತಿಯಲ್ಲಿ ಇದ್ದಾರೆ. ಇಂಥವ್ರನ್ನೂ ಸಹ dharmasthala sangha ಗುರುತಿಸುತ್ತೆ. ಗುರುತಿಸ್ಬಿಟ್ಟು ಅವರಿಗೆ ಏನು ತೊಂದರೆ ಆಗಬಾರ್ದು ಎನ್ನುವ ನಿಟ್ಟಿನಲ್ಲಿ ನಾನಾಗಲಿ ನೀವಾಗಲಿ ಯಾರೆಲ್ಲ ಹೋಗಿ dharmasthala ಹುಂಡಿ ಕಾಸಿಗೆ, ಹುಂಡಿನಲ್ಲಿ ಕಾಸು ಹಾಕಿರ್ತೀವಲ್ಲ, ಆ ಕಾಸಿನಲ್ಲಿ ಈ ತರಹದ ಒಳ್ಳೆಯ ಕೆಲಸಗಳು ಕೂಡ ಆಗ್ತಾ ಇದೆ. ಅದನ್ನು ತೋರಿಸೋದು ನನ್ನ ಜವಾಬ್ದಾರಿ. ಆ ಕೆಲಸ ನಾನು ಇವತ್ತು ಮಾಡ್ತಾ ಇದ್ದೀನಿ. ಅಮ್ಮ ನಮಸ್ತೆ. ನಿಮಗೆ ಈ ಸಂಘದ ಕಡೆಯಿಂದ, ಅಂದರೆ ಧರ್ಮಸ್ಥಳದ ಕಡೆಯಿಂದ ಯಾವ ರೀತಿ ಹೆಲ್ಪ್ ಆಗಿದೆ?
Monthly monthly sir thousand rupees ಕೊಡ್ತಾ ಇದ್ದಾರೆ ಸರ್.
ತಿಂಗಳ ತಿಂಗಳ ಓಕೆ, ನಿಮ್ಗೆ ಇದು ಹೆಂಗ್ ಹೆಂಗ್ ಗೊತ್ತಾಯ್ತು?
ತಿಂಗಳ ತಿಂಗಳ ಕೊಡ್ತಾರೆ ಸರ್. ಫಸ್ಟ್ ಸಂಘದಲ್ಲಿ ಸೇರ್ಕೊಂಡಿದ್ವಿ ನಾವು, ಸುತ್ತ ಪಕ್ಕ ಅವ್ರು ಹೇಳಿದ್ರು ಸೇರ್ಕೊಂಡು.
ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷದ ಮುಂಚೆ ಸಂಘದಲ್ಲಿ ಸೇರ್ಕೊಂಡ್ರಿ?
ಒಂದು ಒಂದು ಐದು ವರ್ಷ ಆಯ್ತು ಸರ್. ಆವಾಗಿಂದನೂ ದುಡ್ಡು ಕೊಡ್ತಾ ಇದ್ದಾರೆ ನಮ್ಗೆ.
ಐದು ವರ್ಷದಿಂದ ಸಂಘದಲ್ಲಿ ಸೇರ್ಕೊಂಡ್ರಿ.
ಹ್ಮ್
ಓಕೆ, ಸಂಘದಲ್ಲಿ ಸೇರ್ಕೊಂಡಾಗ ಈ ತರ ಕೊಡ್ತಾರೆ ಅಂತ ಗೊತ್ತಾಯ್ತು.
ಹ್ಮ್ ಈ ತರ ಮಗು ಇದೆ ಅಂತ ಗೊತ್ತಾಗಿ ಅವರು ಆವಾಗಿಂದ ಫಸ್ಟ್ ಸೆವೆನ್ ಫಿಫ್ಟಿ ಕೊಡ್ತಾ ಇದ್ರು, ಇವಾಗ ತೌಸಂಡ್ ರುಪೀಸ್ ಕೊಡ್ತಾರೆ ಸರ್.
ತಿಂಗಳ ತಿಂಗಳ ಹೆಂಗ್ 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 ಕೊಡ್ತಾರೆ ನಿಮ್ಗೆ ಅವ್ರು ಸಾವಿರ ರೂಪಾಯಿ
ತಿಂಗಳ ತಿಂಗಳ ತೌಸಂಡ್ ರುಪೀಸ್. ಅವರು ಈ ತರ ಬಂದಿದೆ, ಮಾಸ್ಟರ್ಸ್ ಅಂತ ಬಂದಿದೆ, ಬಂದು ತಗೊಳ್ಳಿ ಅಂತ ಮೇಡಮ್ ಅವರೆಲ್ಲ ಹೇಳ್ತಾರೆ. ನಾನು ಇಲ್ಲ ನಮ್ಮ ಹಸ್ಬೆಂಡ್ ಯಾರೋ ಒಬ್ರು ಹೋಗಿ ತಗೊಬರ್ತೀವಿ ಮಂತ್ಲಿ ಮಂತ್ಲಿ.
ಮಂತ್ಲಿ ಮಂತ್ಲಿ ಎಲ್ಲಿ ಹೋಗಿ ಇಸ್ಕೊಂತೀರಿ?
ಚಂದಾಪುರ ಆಫೀಸ್ ಇದೆ, ಅಲ್ಲ ಹೋಗಿ ತಗೊಂತೀವಿ.
ಚಂದಾಪುರದಲ್ಲಿ ಆ ಧರ್ಮಸ್ಥಳದವ್ರದ್ದೇ ಆಫೀಸ್ ಇದೆ, ಅಲ್ಲೋ ಕಲೆಕ್ಟ್ ಮಾಡ್ಕೋತೀರಿ. ನೀವು ಸಂಘಕ್ಕೆ ಸೇರ್ಕೋಬೇಕು ಅಂತ ಯಾಕೆ ಅನಿಸ್ತು ನಿಮ್ಗೆ?
ಎಲ್ಲ ಸುತ್ತಮುತ್ತ ಹೇಳಿದ್ರು, ಒಳ್ಳೆ ಸಂಘ ಸೇರ್ಕೊಳ್ಳಿ ಅಂತ ಹೇಳಿದ್ರು, ಅದಕ್ಕೆ ಸೇರ್ಕೊಂಡ್ವಿ. ಮತ್ತೆ ಅವಾಗ ಏನಾದ್ರು ಮೀಟಿಂಗ್ ಇದ್ರೆ ನಾನು ಹೋಗೋಕ್ ಆಗ್ತಾ ಇರ್ಲಿಲ್ಲ, ಅದಕ್ಕೆ ನಾನು ಇದು ಮಾಡಿದೆ. ಅದು ಮಂತ್ಲಿ ಮಂತ್ಲಿ ದುಡ್ಡು ಮಾತ್ರ ಕೊಡ್ತಾ ಇದ್ದಾರೆ.
ಓಕೆ, ಇದ್ರ ಜೊತೆಗೆ ಮಂತ್ಲಿ ಮಂತ್ಲಿ ಒಂದ್ ಸಾವಿರ ರೂಪಾಯಿ ಬಿಟ್ಬಿಟ್ಟು ಈಗ dharmasthala ಸಂಘದಲ್ಲಿ ಏನಾದ್ರು ನೀವೇನಾದ್ರು ಲೋನ್ ಏನಾದ್ರು ತಗೊಂಡಿದ್ರೆ?
ಇಲ್ಲ ಇಲ್ಲ ಸರಿ, ಏನು
ನೀವು ಲೋನ್ ತಗೊಂಡಿಲ್ಲ. ಒಟ್ಟಲ್ಲಿ dharmasthala ಸ- ಸ- dharmasthala ಸಂಘದಿಂದ ದೇವಸ್ಥಾನದಿಂದ ಇದೊಂದು ನಿಮ್ಗೆ ತಿಂಗಳ ತಿಂಗಳ ಒಂದ್ ಸಾವಿರ ರೂಪಾಯಿ ಹೆಲ್ಪ್ ಆಗುತ್ತೆ.
ಹಾ, ಮಂತ್ಲಿ
ಯಾವ ರೀತಿ ಹೆಲ್ಪ್ ಆಗುತ್ತೆ ನಿಮ್ಗೆ?
ಮಗುಗೆ ಏನಾದ್ರು ಯೂಸ್ ಮಾಡ್ಕೊಂತೀವಿ ಸರ್.
ಏನ್ ಮಾಡ್ತೀರಿ?
ಅವ್ನಿಗೆ ಏನಾದ್ರು ಡೈಲಿ ಟ್ಯಾಬ್ಲೆಟ್ ಹಾಕ್ಸ್ತೀವಿ ಸರ್ ಅವ್ನಿಗೆ. ಅವ್ನ ಟ್ಯಾಬ್ಲೆಟ್ ಇಲ್ಲ ಅಂದ್ರೆ ಆಗಲ್ಲ, ಟ್ಯಾಬ್ಲೆಟ್ಗೆ ಯೂಸ್ ಮಾಡ್ಕೊಂತೀವಿ.
ಟ್ಯಾಬ್ಲೆಟ್ ಯೂಸ್ ಮಾಡ್ಕೋತೀರಿ?
ಟ್ಯಾಬ್ಲೆಟ್ಗೆ ಅವ್ನಿಗೆ ಏನಾದ್ರು ಬೇಕಾಗುತ್ತಲ್ಲ, ಅದಕ್ಕೆ ಯೂಸ್ ಮಾಡ್ಕೊಂತೀವಿ.
ಏನಾದ್ರು ಕೇಳಿದ್ರೆ ಕೊಡಿಸ್ತೀರಿ ಅದು?
ಅವ್ನು ಎಲ್ಲದು ಏನ್ ಬೇಕಂದ್ರೆ ಎಲ್ಲ ಕೇಳ್ತಾನೆ ಸರ್, ಅವ್ನಿಗೆ ಏನ್ ಬೇಕೋ ಅದೆಲ್ಲ ಕೊಡಿಸ್ತೀವಿ.
ಓಕೆ, ಈ ಈ ಯಾವ ತರದಲ್ಲಿ ಹೆಲ್ಪ್ ಆಗ್ತದೆ? ಯಾವ ತರದಲ್ಲಿ ನಿಮಗೆ ನಿಮ್ಮ ಮಗನ್ ನೋಡ್ಕೊಳಕ್ಕೆ ಒಂದ್ ಒಂದ್ ಸಾವಿರ ರೂಪಾಯಿ ಹೆಲ್ಪ್ ಆಗುತ್ತೆ?
ಅದೇ ಅವ್ನ ಟ್ಯಾಬ್ಲೆಟ್, ಅವ್ನಿಗೆ ಏನಾದ್ರು ಬೇಕು, ನಂಗೆ ಅಂತದ್ ಬೇಕು ಅಂತದ್ ಬೇಕು ಅಂತ ಕೇಳ್ತಾನೆ.
ಏನೇನ್ ಕೇಳ್ತಾರೆ?
ಅವ್ನಿಗೆ ಏನ್ ಇಷ್ಟ ಅವನೇ ಫೋನಲ್ಲಿ ಬುಕ್ ಮಾಡ್ಕೊಬಿಡ್ತಾನೆ.
ಓಕೆ.
ಏನ್ ಬೇಕು ಅಂದ್ರೆ ಅವನೇ ಬುಕ್ ಮಾಡ್ಕೊಂತಾನೆ. ಅದಕ್ಕೆ ಬಂದಿದೆ ಕೊಡು ಕಾಸು ಅಂತಾನೆ.
ಅಂದ್ರೆ ಹೆಂಗೆ ಅವ್ರಿಗೆ ಕೈ ಕಾಲು ಓಕೆ.
ತುಟಿ ತುಟಿನಲ್ಲಿ. ತುಟಿನಲ್ಲಿ ಅವ್ನ ಏನ್ ಬೇಕಾದ ಅವ್ರು ಆರ್ಡರ್ ಮಾಡ್ಕೊಂತಾನೆ.
ಹೌದಾ? ತುದು- ಮ- ನೀವ್ ಹೇಳಿದ್ರೆ ಮಾಡ್ತಾರಾ? ನೋಡ್ಬೋದಾ? ತೋ- ನೋಡ್ಬೋದಾ ಒಂದ್ಸರಿ?
ಫೋನ್ ಮಾಡ್ಬೇಕು ಅಂದ್ರೂ, ಯಾರಿಗ್ ಫೋನ್ ಮಾಡ್ಬೇಕು ಅಂದ್ರು ತುಟಿನಲ್ಲೇ ಮಾಡ್ತಾನೆ. ಫೋನ್ చేయರ ఎవరికన్నా.
ನಂಬರ್ ಹೊಡ್ಬಿಟ್ಟು ಮಾಡ್ತಾರಾ ಅಥವಾ ಹೆಂಗೆ ಸೇವ್ ಆಗಿರೋದು?
ಅವನೇ ಎಲ್ಲ ರೆಡಿ ಮಾಡ್ಕೊಂಡ್ ಸೆಟ್ ಮಾಡ್ಕೊಂಡ್. ಯಾ- ಅಕ್ಕ ನಂಬರ್ చేయరా ಫೋನೆ.
ನಂಬರ್.
ನಂಬರ್ లేదా ನಂಬರ್ ಅಂತ ಹೇಳಿ madam.
Number nine double six three eight triple five nine zero.
ಅದು ಫೋನ್ ಮಾಡ್ತಾನೆ.
Open ಮಾಡಿ.
ಆಗ್ತದೆ.
ಆಗ್ತಾ ಇದೆಯಾ? ಹೌದು, ನನ್ನ ನನ್ನ ನಂಬರೇ ಅದು. <laughs> ನನ್ನ ನಂಬರೇ ಕೊಟ್ಟೆ ನಿಮಗೆ. ಸಿ.
ಎಲ್ಲ ತುಟಿನಲ್ಲೇ ಮಾಡ್ತಾನೆ.
ಓಕೆ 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 ಹಾ.
ಎದ್ದು ಓಡಾಡಕ್ಕಾಗಲ್ಲ. ನಾಲೆಡ್ಜ್ ಎಲ್ಲ ಚೆನ್ನಾಗಿದೆ.
ಹಾ ಹಾ ಓಕೆ.
ನಾಲೆಡ್ಜ್ ಎಲ್ಲ ಚೆನ್ನಾಗಿದೆ. ಏನ್ ಬೇಕು ಅಂತ ಎಲ್ಲ ಕೇಳ್ತಾನೆ, ಅದೆಲ್ಲ ಮಾಡ್ಕೊಂತಾನೆ ಅಷ್ಟೇ.
ಓಕೆ, ಮೊಬೈಲ್ ಎಲ್ಲ ಕಂಪ್ಲೀಟ್ ಆಗಿ ಹಿಂಗೆ ಯೂಸ್ ಮಾಡ್ತಾರೆ?
ಹ್ಮ್, ನನಗೇನ್ ಬೇಕು ಅಂತ ಅವನೇ ಆರ್ಡರ್ ಮಾಡಿಸ್ಕೊಡ್ತಾನೆ. ನನಗ್ ಬರಲ್ಲ ಅವ್ನಿಗೆ ಆರ್ಡರ್ ಮಾಡೋ ತರ.
ಅವ್ರಿಗೆ ಬರುತ್ತೆ.
ಅವನೇ ಎಲ್ಲ ಆರ್ಡರ್ ಮಾಡ್ತಾನೆ.
ಓಕೆ ಓಕೆ ಹೆಂಗ್ ಹೆಂಗ್ ಕಲ್ತ್ಕೊಂಡ್ರಿ ಇದನ್ನೆಲ್ಲ?
ಅವ್ರ ಅಕ್ಕ ಇದಾರಲ್ಲ, ಅವ್ರ ಒಂದ್ ಮಗಳು ಒಂದ್ ಮಗ ನನಗೆ. ಅವ್ರ ಅಕ್ಕ ಹೋತೆ ಫಸ್ಟ್ ಎ ಬಿ ಸಿ ಅಲ್ಲಿ ಏನಿದ್ರು ಅದೇ ಆಡ್ ಮಾಡ್ಬಿಟ್ಟು ಅವನ ಬುಕ್ ಮಾಡ್ತಾನೆ. ಏನ್ ಬೇಕು ಅಂದ್ರೆ ಅವನೇ ಬುಕ್ ಮಾಡ್ತಾನೆ.
ಓಕೆ ಓಕೆ ಓಕೆ
ಏನ್ ಬೇಕು ಅದನ್ನ ಬುಕ್ ಮಾಡ್ಬಿಟ್ಟು ಮಮ್ಮಿ ಬಂದಿದೆ ಕಾಸು ಕೊಡು ಅಂತಾನೆ.
ಓಕೆ
ಡೈಲಿ ಮಾತ್ರ ಟ್ಯಾಬ್ಲೆಟ್ ಹಾಕ್ಬೇಕು. ಡೈಲಿ ಎರಡು ಟೈಮ್ ಟ್ಯಾಬ್ಲೆಟ್ ಹಾಕ್ತಿವಿ. ಅವಾಗ ಅವಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀವಿ. ಅವ್ನು ಡೈಲಿ ಟ್ಯಾಬ್ಲೆಟ್ ಇರಲೇಬೇಕು.
ಓಕೆ ಓಕೆ ಈ ನಿಟ್ಟಿನಲ್ಲಿ dharmasthala sangha ಕೊಡ್ತಾರೆ ಒಂದ್ ಸಾವಿರ ರೂಪಾಯಿ ನಿಮ್ಗೆ ಹೆಲ್ಪ್ ಆಗ್ತಿದೆ.
ಹ್ಮ್, ಟ್ಯಾಬ್ಲೆಟ್ಗೆ ಆಗ್ತದೆ.
ಟ್ಯಾಬ್ಲೆಟಿಗೆ ಸಹಾಯ ಆಗ್ತದೆ.
ಹ್ಞೂ.
ಓಕೆ, ನೀವೇನು ಕೆಲಸ ಮಾಡೋದು?
ನಾನೇನು ಇಲ್ಲ ಸರ್, ಮನೇಲಿ ಇವಾಗ ಬಜ್ಜಿ ಬೋಂಡ ಹಾಕ್ಕೊಂತೀನಿ.
ಓಕೆ,
ಇವಾಗ ಐದು ಗಂಟೆ ಮೇಲೆ ಬಜ್ಜಿ ಬೋಂಡ ಹಾಕೊಂಡು ಮಗು ನೋಡ್ಕೊಂಡು ಬಜ್ಜಿ ಬೋಂಡ ಹಾಕ್ಕೊಂತೀನಿ ಅಷ್ಟೇ, ಇನ್ನೇನಿಲ್ಲ, ಎಲ್ಲೂ ಹೋಗಲ್ಲ, ಮಗು ನೋಡ್ಕೊತೀನಿ.
ಅಷ್ಟೇ. ಓಕೆ ಓಕೆ, ಧರ್ಮಸ್ಥಳದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಳ್ಳೆ ನಮ್ಗೆ ಸಹಾಯ ಆಗ್ತಾ ಇದೆ ಸರ್. ವಾಟರ್ ಬೆಡ್ ಕೊಟ್ಟಿದ್ದಾರೆ ಅವನಿಗೆ, ಮತ್ತೆ ಕಿಟ್ ಎಲ್ಲ ಕೊಟ್ಟಿದ್ದಾರೆ ಸರ್.
ಏನು ಕಿಟ್ಟು?
ಅವನಿಗೆ ಬೆಡ್ಶೀಟು, ಸಾಪೆ ಅವೆಲ್ಲ ಒನ್ ಟೈಮ್ ಕೊಟ್ಟಿದ್ದಾರೆ, ಒನ್ ಟೈಮ್ ಕಿಟ್ ಕೊಟ್ಟಿದ್ದಾರೆ.
ವಾಟರ್ ಬೆಡ್ ಕೊಟ್ಟಿದ್ದಾರೆ, ಅಂದರೆ ಧರ್ಮಸ್ಥಳದವ್ರ ಕಡೆಯಿಂದನೇ ಕೊಟ್ಟಿದ್ದಾರೆ.
ಹ್ಞೂ ಸರ್, ಹಾಂ ಕೊಟ್ಟಿದ್ದಾರೆ.
ಓಕೆ, ನೀವೇನು ಕೇಳ್ಕೊಂಡ್ರೆ ಅವ್ರಿಗೆ ಹೆಂಗೆ ಹೆಂಗೆ?
ಇಲ್ಲ, ನಾವೇನು ಅವರಾಗ ಅವರೇ ಬಂದು ನೋಡಿ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ, ಅಂದರೆ ನೀವು ಈ ಸಿಚುವೇಶನ್ ಅವ್ರಿಗೆ ಹೇಳಿದ್ರಿ Dharmasthala ಸಂಘದವ್ರಿಗೆ?
ಅವ್ರು ಅವ್ರು ಅವಾಗ ಅವಾಗ ಬರ್ತಾರೆ ಸರ್, ಮೇಡಮ್ ಎಲ್ಲ ಬರ್ತಾರೆ, ಅವಾಗ ಅವಾಗ ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾರೆ ಹೆಂಗಿದ್ದಾರೆ ಅಂತ ನಮ್ಮ ಮಗನ್ ಮಾತಾಡ್ಸ್ಕೊಂಡು ಹೋಗ್ತಾರೆ ಸರ್.
ಓಕೆ, ಹಾಂ, ಅವರೇ ನೋಡಿಕೊಂಡು ಅವರೇ ಬೆಡ್ಡು ಕಿಟ್ ಎಲ್ಲ ಅವರೇ ತಂದು ಕೊಟ್ಟಿದ್ರು.
ಸುಧಾ ಹಾಂ ಸುಧಾ ಮೇಡಮ್ ಅಂತಿದ್ದಾರೆ, ಅವ್ರು ಅವಾಗ ಅವಾಗ ಬರ್ತಾರೆ. ಮಂಜು ಮೇಡಮ್ ಇದ್ದಾರೆ, ಅವರು ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ.
ಓಕೆ
ಈ ಕಡೆ ಈ ಲೈನಲ್ಲಿ ಹೋದ್ರೆ ಮಗುನ್ ಮಾತಾಡ್ಸ್ಕೊಂಡು ಹೋಗ್ತಾರೆ ಸರ್.
ಓಕೆ ಓಕೆ, ಖುಷಿ ಇದೆ ನಿಮಗೆ ಒಟ್ಟಲ್ಲಿ.
ಹಾಂ ಸರ್, ಹ್ಯಾಪಿ.
ನೋಡಿದ್ರಲ್ಲ, ಈ ರೀತಿ ಇನ್ನೂ ಸಾಕಷ್ಟು ಕೆಲಸಗಳಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಧರ್ಮಸ್ಥಳ ದೇವಸ್ಥಾನದ ಕಡೆಯಿಂದ ಯಾವೆಲ್ಲ ರೀತಿಯ ಒಳ್ಳೆ ಒಳ್ಳೆ ಕೆಲಸಗಳಾಗ್ತದೆ, ಈ ರೀತಿಯ ಸಾಕಷ್ಟು ಕೆಲಸಗಳನ್ನ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ತಾ ತೋರಿಸ್ತಾ ಹೋಗ್ತೀನಿ. ಈ ರೀತಿಯ ಕೆಲಸಗಳನ್ನ ನೀವು ನೋಡ್ತಾ ನೋಡ್ತಾ ಹೋಗ್ತೀರಾ ಧರ್ಮಸ್ಥಳ ದೇವಸ್ಥಾನದ ವತಿಯಿಂದ ಯಾವೆಲ್ಲ ರೀತಿಯ ಕೆಲಸಗಳಾಗಿದೆ ಅನ್ನೋದನ್ನ.